ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಮುಸ್ಲಿಂ ಜನಸಂಖ್ಯೆಯ ಕುರಿತಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಕ್ಷೇತ್ರದ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ಸಾರ್ವಜನಿಕ ವೇದಿಕೆಯಲ್ಲಿ ನೀಡಿರುವ ಹೇಳಿಕೆ ವ್ಯಾಪಕ ಚರ್ಚೆಗೆ ಒಳಗಾಗ್ತಾ ಇದೆ. ತುಳು ಭಾಷೆಯಲ್ಲಿ ಅವರು ಮಾಡಿರುವ ಈ ಭಾಷಣದ ತುಣುಕನ್ನು ನಿಮ್ಮೆದುರು ಇಡ್ತಾ ಇದ್ದೇನೆ.
ಕೆಲವರಿಗೆ ಪನ್ನಾಗ ಪನ್ಪೇರು ನಮ್ಮ 80 ಕೋಟಿ ಉಲ್ಲರತ್ತ ಅಕಲಿ ಪುನಃ 20 ಕೋಟಿ 20 ಕೋಟಿಗೆ 4 ಪುಟ್ಟುಂಡ ಏತಾಪುಂಡು, ನಮಕ್ ಪುಟ್ಟುಂಡು ಒಂಜಿ ತತ್ತಂಡ ರಡ್ಡು ನಮ್ಮ ಏತಾಪುಂಡು ಲೆಕ್ಕ ಪಾಡ್ಲೆ ಒಂಚೂರು ಇಲ್ಲ ಕುಲ್ಲದು ಯೋಚನೆ ಅನ್ಪ್ಲೆ. ಏತು ವರ್ಷಗ್ ನಮ್ಮ ಜನಸಂಖ್ಯೆ ಏತು ಕಮ್ಮಿ ಆವು, ಏತು ವರ್ಷಗ್ ಬ್ಯಾರ್ಲೆನ ಜನಸಂಖ್ಯೆ ಜಾಸ್ತಿ ಆವು. ಒಂಜಿ ವೇಳೆ ಬ್ಯಾರ್ಲೆನ ಜನಸಂಖ್ಯೆ 80 ಕೋಟಿ ಆದ ನಮ್ಮ ಜನಸಂಖ್ಯೆ 20 ಕೋಟಿ ಅನಗ ನಮ್ಮ ದೇಶಡಿ ಪುನಂಚಿತನ ಹಿಂದೂಲ್ನ ಸಮಾಜ, ಹಿಂದೂ ಸಮಾಜದ ಪರಿಸ್ಥಿತಿ ನಾವು ನಮ್ಮ ಯೋಚನೆಯನ್ನು ಮಲ್ಪೋಡು.
ಹಾಗಂತ ಮುಸ್ಲಿಂ ಜನಸಂಖ್ಯೆಯನ್ನು ಅಪಾಯಕಾರಿಯಾಗಿ ಬಿಂಬಿಸುವವರಲ್ಲಿ ಮತ್ತು ಈ ದೇಶ ಮುಸ್ಲಿಮರ ಪಾಲಾಗುತ್ತೆ ಎಂದು ಭಯಪಡಿಸುವವರಲ್ಲಿ ಈ ಹರೀಶ್ ಪೂಂಜಾ ಮೊದಲಿಗರಲ್ಲ. ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿಯವರೇ ಇಂಥದ್ದೊಂದು ಮಾತನ್ನು ಆಡಿದ್ದರು. ಗುಜರಾತ್ ಹತ್ಯಾಕಾಂಡದ ಬಳಿಕ 2002 ಅಕ್ಟೋಬರ್ನಲ್ಲಿ ಗುಜರಾತ್ ಗೌರವ ಯಾತ್ರಾ ಎಂಬ ಯಾತ್ರೆ ಕೈಗೊಂಡ ಅವರು ಮೆಹ್ಸಾನಾದಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತಾಡುತ್ತಾ ಹಮ್ ಪಾಂಚ್ ಹಮಾರೆ ಪಚ್ಚೀಸ್ ಎಂದು ಮುಸ್ಲಿಮರನ್ನು ಉದ್ದೇಶಿಸಿ ಅಣಕವಾಡಿದ್ದರು. ಮೆಹ್ಸಾನಾದ ನಿರಾಶ್ರಿತ ಶಿಬಿರವನ್ನು ಮಕ್ಕಳ ಉತ್ಪಾದನಾ ಕೇಂದ್ರ ಎಂದು ಹಂಗಿಸಿದ್ದರು. ಈ ಕುರಿತಂತೆ ಫ್ರಂಟ್ಲೈನ್ ಪತ್ರಿಕೆ ವಿವರವಾದ ವರದಿಯನ್ನು ನೀಡಿತ್ತು. 2017ರಲ್ಲಿ ಬಿಜೆಪಿ ಸಂಸದ ಸಾಕ್ಷಿ ಮಹಾರಾಜ್ ಅವರು ಇಂಥದ್ದೇ ಹೇಳಿಕೆಯನ್ನು ಕೊಟ್ಟಿದ್ದರು. 4 ಪತ್ನಿಯರು ಮತ್ತು 40 ಮಕ್ಕಳು ಎಂಬ ಕಾನ್ಸೆಪ್ಟ್ ಬೆಂಬಲಿಗರಿಂದಾಗಿ ದೇಶದಲ್ಲಿ ಜನಸಂಖ್ಯೆ ಏರ್ತಾ ಇದೆ ಎಂದಿದ್ದರು. ಹಿಂದೂಸ್ತಾನ್ ಟೈಮ್ಸ್ ಪತ್ರಿಕೆ ಇದನ್ನು ವರದಿ ಮಾಡಿತ್ತು. ಇದೇ ಸಾಕ್ಷಿ ಮಹಾರಾಜರು 2018ರಲ್ಲಿ ಇನ್ನೊಂದು ಹೇಳಿಕೆಯನ್ನು ಕೊಟ್ಟರು. ಮುಸ್ಲಿಮರಿಗೆ ಕೌಂಟರ್ ಕೊಡುವುದಕ್ಕಾಗಿ ಪ್ರತಿ ಹಿಂದೂ ಕುಟುಂಬವು 4 4 ಮಕ್ಕಳನ್ನು ಹೆರಬೇಕು ಎಂದವರು ಕರೆ ಕೊಟ್ಟರು. ಇದನ್ನು ದಿ ಹಿಂದೂ ಪತ್ರಿಕೆ ವರದಿ ಮಾಡಿತ್ತು. 2018ರಲ್ಲಿ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಇಂಥದ್ದೇ ಮಾತುಗಳನ್ನು ಆಡಿದ್ದರು. ಅಷ್ಟಕ್ಕೂ ಇವುಗಳನ್ನೆಲ್ಲ ಯಾಕೆ ನಾನು ಕೋಟ್ ಮಾಡ್ತಾ ಇದ್ದೇನೆ ಅಂದರೆ, ಇಂಥ ಹೇಳಿಕೆಗಳನ್ನು ಕಾಲಕಾಲಕ್ಕೆ ಬೇರೆ ಬೇರೆ ಬಿಜೆಪಿ ನಾಯಕರು ನೀಡ್ತಾ ಬಂದಿದ್ದಾರೆ. ಆದ್ದರಿಂದ ಇದು ಅಮಾಯಕ ಹೇಳಿಕೆಯಲ್ಲ, ಅನುದ್ದೇಶಿತ ಹೇಳಿಕೆಯೂ ಅಲ್ಲ ಎಂದು ತಿಳಿಸುವುದಕ್ಕಾಗಿಯೇ ಇವೆಲ್ಲವನ್ನು ಕೋಟ್ ಮಾಡಿದ್ದೇನೆ. ನರೇಂದ್ರ ಮೋದಿಯಿಂದ ಹಿಡಿದು ಹರೀಶ್ ಪೂಂಜಾವರೆಗೆ ಇಂತಹ ಮಾತುಗಳು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇದೆ ಅಂದರೆ ಅದರ ಹಿಂದೆ ನಿರ್ದಿಷ್ಟ ಅಜೆಂಡಾ ಇದೆ ಎಂದೇ ಅರ್ಥ. ಹಾಗಂತ ಈ ಮಾತುಗಳು ನಿಜವೇ? ಮುಸ್ಲಿಮರು ಈ ದೇಶದಲ್ಲಿ ಬಹುಸಂಖ್ಯಾತರಾಗ್ತಾ ಇದ್ದಾರಾ? ಮುಸ್ಲಿಮರ ಜನಸಂಖ್ಯೆ ಹಿಂದೂಗಳಿಗಿಂತ ವೇಗವಾಗಿ ಬೆಳೀತಾ ಇದೆಯಾ? ಅಂಕಿಅಂಶಗಳು ಏನು ಹೇಳುತ್ತೆ ನೋಡೋಣ. 2021 ಅಕ್ಟೋಬರ್ 16ರಂದು ಈ ದೇಶದಲ್ಲಿ ಅತಿ ಹೆಚ್ಚು ಪ್ರಸಾರವಾಗುವ ಆಂಗ್ಲ ಪತ್ರಿಕೆಯಾದ ಟೈಮ್ಸ್ ಆಫ್ ಇಂಡಿಯಾವು ಬಹುಮುಖ್ಯ ಮತ್ತು ಅಂಕಿಅಂಶ ಆಧಾರಿತ ಲೇಖನವೊಂದನ್ನು ಪ್ರಕಟಿಸಿತು. ಕಳೆದ 20 ವರ್ಷಗಳಲ್ಲಿ ಮುಸ್ಲಿಂ ಜನಸಂಖ್ಯೆ ಬೆಳವಣಿಗೆ ದರ ಹಿಂದೂಗಳಿಗಿಂತಲೂ ಕಡಿಮೆ ಎಂಬ ಶೀರ್ಷಿಕೆಯಲ್ಲಿ ಈ ಲೇಖನ ಪ್ರಕಟವಾಗಿತ್ತು. ಈ ಬರಹದ ಆರಂಭ ಹೀಗಿತ್ತು. ಜನಗಣತಿ ಅಂಕಿಅಂಶ ಪ್ರಕಾರ 1991 ಮತ್ತು 2001ರ ನಡುವೆ ಈ ದೇಶದ ಮುಸ್ಲಿಮರ ಜನಸಂಖ್ಯಾ ಬೆಳವಣಿಗೆ ದರವು ಹಿಂದೂ ಜನಸಂಖ್ಯಾ ಬೆಳವಣಿಗೆ ದರಕ್ಕಿಂತ ವೇಗವಾಗಿತ್ತಾದರೂ 2001 ಮತ್ತು 11ರ ನಡುವೆ ಮುಸ್ಲಿಮರ ಈ ಬೆಳವಣಿಗೆ ದರ ಹಿಂದೂಗಳಿಗಿಂತಲೂ ವೇಗವಾಗಿ ಕುಸಿಯಿತು ಎಂದು ಈ ಲೇಖನದಲ್ಲಿ ಹೇಳಲಾಗಿತ್ತು. 1991ರಿಂದ 2011 ಈ ಎರಡು ದಶಕಗಳಲ್ಲಿ ಹಿಂದೂ ಸಮುದಾಯದ ಜನಸಂಖ್ಯಾ ಬೆಳವಣಿಗೆ ದರವು 19.9 ಶೇಕಡಾದಿಂದ 16.8 ಶೇಕಡಕ್ಕೆ ಕುಸಿಯಿತು. ಅಂದರೆ ಈ 20 ವರ್ಷಗಳಲ್ಲಿ ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆ ದರವು 3.1% ಕುಸಿಯಿತು. ಇದೇ ಅವಧಿಯಲ್ಲಿ ಮುಸ್ಲಿಮರ ಜನಸಂಖ್ಯಾ ಬೆಳವಣಿಗೆ ದರವು 29.5 ಶೇಕಡಾದಿಂದ 24.6 ಶೇಕಡಕ್ಕೆ ಕುಸಿಯಿತು. ಅಂದರೆ ಈ ಎರಡು ದಶಕಗಳಲ್ಲಿ ಅಥವಾ 20 ವರ್ಷಗಳಲ್ಲಿ ಮುಸ್ಲಿಂ ಜನಸಂಖ್ಯಾ ಬೆಳವಣಿಗೆ ದರವು 4.7 ಶೇಕಡಕ್ಕೆ ಕುಸಿಯಿತು. ಅಂದರೆ 20 ವರ್ಷಗಳ ನಡುವೆ ಹಿಂದೂಗಳ ಜನಸಂಖ್ಯಾ ಬೆಳವಣಿಗೆ ದರ 3.1% ಕುಸಿದಿದ್ದರೆ ಮುಸ್ಲಿಮರ ಕುಸಿತದ ಪ್ರಮಾಣ 4.7% ಆಗಿತ್ತು ಎಂದು ಪತ್ರಿಕೆ ವಿವರಿಸಿತು. 1991 ಮತ್ತು 2011 ಈ ಎರಡು ದಶಕಗಳ ನಡುವೆ ಲೆಕ್ಕ ಹಾಕಿದರೆ ಮುಸ್ಲಿಂ ಫಲವತ್ತತೆಯ ಪ್ರಮಾಣವು 35% ಕುಸಿದಿರುವಾಗ ಹಿಂದೂ ಫಲವತ್ತತೆಯ ಪ್ರಮಾಣ 30% ಕುಸಿದಿದೆ. ಅಂದರೆ ಕಳೆದ 20 ವರ್ಷಗಳಲ್ಲಿ ಮುಸ್ಲಿಮರ ಫಲವತ್ತತೆಯ ಪ್ರಮಾಣವು ಹಿಂದೂಗಳಿಗಿಂತ 5% ಹೆಚ್ಚು ಕುಸಿದಿದೆ. ಇದು ಹೀಗೆ ಮುಂದುವರಿದರೆ 2030ಕ್ಕೆ ಆಗುವಾಗ ಹಿಂದೂ ಮುಸ್ಲಿಂ ಫಲವತ್ತತೆಯ ಪ್ರಮಾಣ ಸಮಾನ ಮಟ್ಟದಲ್ಲಿ ಇರಲಿದೆ ಎಂದು ಅಂದಾಜಿಸಲಾಗಿದೆ. ಈ ಮಾಹಿತಿ ಕೂಡ ಭಾರತ ಸರ್ಕಾರ ಕೈಗೊಂಡ ಜನಗಣತಿ ವರದಿಯ ಆಧಾರದಲ್ಲೇ ಇದೆ. ಇನ್ನೊಂದು ಮಾಹಿತಿಯನ್ನು ಕೊಡ್ತೇನೆ. 1992ರಲ್ಲಿ ಓರ್ವ ಮುಸ್ಲಿಂ ಮಹಿಳೆಗೆ ಸರಾಸರಿ 4.4 ಮಕ್ಕಳು ಇದ್ದರೆ 2015ಕ್ಕೆ ತಲುಪುವಾಗ ಇದು 2.6ಕ್ಕೆ ಕುಸಿದಿದೆ. ಈ ಮಾಹಿತಿಯನ್ನು 2021ರ ಪ್ಯೂ ರಿಸರ್ಚ್ ಸೆಂಟರ್ ಬಹಿರಂಗಪಡಿಸಿದೆ. ಹಾಗೆಯೇ ಭಾರತ ಸರ್ಕಾರದ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ 2019 ಮತ್ತು 21ರಲ್ಲಿ ಬಿಡುಗಡೆಗೊಳಿಸಿದ ವರದಿಯ ಪ್ರಕಾರ ಹಿಂದೂ ಮತ್ತು ಮುಸ್ಲಿಂ ಮಹಿಳೆಯರ ನಡುವಿನ ಫಲವತ್ತತೆಯ ಅಂತರವು 0.42 ಪ್ರಮಾಣದಲ್ಲಿದೆ. ಅಂದರೆ ಓರ್ವ ಹಿಂದೂ ಮಹಿಳೆ ಸರಾಸರಿ 1.94 ಮಗುವನ್ನು ಹೊಂದುವಾಗ ಓರ್ವ ಮುಸ್ಲಿಂ ಮಹಿಳೆ ಸರಾಸರಿ 2.36 ಮಗುವನ್ನು ಹೊಂದುತ್ತಾಳೆ. ಅಂದರೆ 1992ರಲ್ಲಿ ಓರ್ವ ಮುಸ್ಲಿಂ ಮಹಿಳೆ ಹಿಂದೂ ಮಹಿಳೆಗಿಂತ ಸರಾಸರಿ 1.1 ಮಗುವನ್ನು ಹೆಚ್ಚು ಹೊಂದಿದ್ದಳು. ಆದರೆ ಕಳೆದ 3 ದಶಕಗಳಲ್ಲಿ ಈ ಅಂತರದಲ್ಲಿ ಭಾರಿ ಇಳಿಕೆಯಾಗಿದೆ ಎಂದು ಮೋದಿ ಸರ್ಕಾರದ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯೇ ಹೇಳ್ತಾ ಇದೆ. ಇನ್ನೊಂದು ಕುತೂಹಲಕಾರಿ ಮಾಹಿತಿಯನ್ನು ಕೊಡ್ತೇನೆ. ಮಾಜಿ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದ SY Qureshi ಅವರ ಬಹುಚರ್ಚಿತ The Population Myth: Family Plannings and Politics in India ಎಂಬ ಪುಸ್ತಕ 2021ರಲ್ಲಿ ಬಿಡುಗಡೆಯಾಯಿತು. ಅದರಲ್ಲಿ ಅವರು ಬಹುಮುಖ್ಯ ಅಂಶವೊಂದನ್ನು ಚರ್ಚಿಸಿದ್ದಾರೆ. 1951ರ ಜನಗಣತಿ ಪ್ರಕಾರ ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ 9.8% ಇತ್ತು. 2011ರ ಜನಗಣತಿಯಂತೆ ಇದು 14.2%ವಾಗಿ ಏರಿಕೆಯಾಗಿದೆ. ಇದೇ ಅವಧಿಯಲ್ಲಿ ಹಿಂದೂಗಳ ಜನಸಂಖ್ಯೆ 84.1%ದಿಂದ 79.8%ವಾಗಿ ಇಳಿಕೆಯಾಗಿದೆ. ಅಂದರೆ ಕಳೆದ 60 ವರ್ಷಗಳಲ್ಲಿ ಮುಸ್ಲಿಮರ ಜನಸಂಖ್ಯೆಯಲ್ಲಿ ಕೇವಲ 4.4% ಮಾತ್ರ ಏರಿಕೆಯಾಗಿದೆ. ಹೀಗಾದರೆ ಮುಂದಿನ 1000 ವರ್ಷಗಳಲ್ಲೂ ಮುಸ್ಲಿಮರ ಜನಸಂಖ್ಯೆ ಹಿಂದೂಗಳನ್ನು ಮೀರಿಸಲಾರದು ಎಂದವರು ಜನಗಣತಿ ಅಂಕಿ ಸಂಖ್ಯೆಗಳ ಆಧಾರದಲ್ಲಿಯೇ ಬರೆದಿದ್ದಾರೆ. ಅದರಲ್ಲೂ ಹಿಂದೂಗಳು ಇನ್ನು ಮುಂದೆ ಒಂದೇ ಒಂದು ಮಗುವನ್ನು ಹೆರದಿದ್ದರೂ 2070ರವರೆಗೆ ಮುಸ್ಲಿಮರು ಈ ದೇಶದಲ್ಲಿ ಬಹುಸಂಖ್ಯಾತರು ಆಗಲಾರರು ಎಂದು ಕೂಡ ಅವರು ಬರೆದಿದ್ದಾರೆ. ನಿಜವಾಗಿ ಜನಸಂಖ್ಯಾ ಹೆಚ್ಚಳಕ್ಕೂ ಬಡತನ, ಅನಕ್ಷರತೆ ಮತ್ತು ಅಜ್ಞಾನಕ್ಕೂ ನಡುವೆ ಗಾಢ ಸಂಬಂಧ ಇದೆಯೇ ಹೊರತು ಧರ್ಮಕ್ಕೂ ಜನಸಂಖ್ಯೆಗೂ ನಡುವೆ ಸಂಬಂಧ ತೀರಾ ತೆಳುವಾದದ್ದಷ್ಟೇ ಇದೆ. ಕೇರಳ ಸಹಿತ ದಕ್ಷಿಣ ಭಾರತದ ಹಿಂದೂ ಮಹಿಳೆಯರ ಫಲವತ್ತತೆಯ ಪ್ರಮಾಣವು ಉತ್ತರ ಭಾರತದ ರಾಜ್ಯಗಳ ಹಿಂದೂ ಮಹಿಳೆಯರಿಗೆ ಹೋಲಿಸಿದರೆ ತೀರಾ ಕಡಿಮೆ. ಬಿಹಾರದಲ್ಲಿ ಫಲವತ್ತತೆಯ ಪ್ರಮಾಣ 2.9%, ರಾಜಸ್ಥಾನದಲ್ಲಿ 2.8% ಮತ್ತು ಉತ್ತರ ಪ್ರದೇಶದಲ್ಲಿ 2.6% ಮಾತ್ರ ಇದೆ. ಓರ್ವ ತಾಯಿ ಮಗು ಹೊಂದುವುದಕ್ಕೂ ಧರ್ಮಕ್ಕೂ ಸಂಬಂಧ ಇರ್ತಾ ಇದ್ರೆ ದಕ್ಷಿಣ ಭಾರತದ ಹಿಂದೂ ಮಹಿಳೆಯರಿಗೂ ಉತ್ತರ ಭಾರತದ ಹಿಂದೂ ಮಹಿಳೆಯರಿಗೂ ಮಕ್ಕಳನ್ನು ಹೊಂದುವ ವಿಷಯದಲ್ಲಿ ಸಮಾನ ಹೋಲಿಕೆ ಇರಬೇಕಾಗಿತ್ತು.
ದಕ್ಷಿಣ ಭಾರತದ ರಾಜ್ಯಗಳಿಗೆ ಹೋಲಿಸಿದರೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಸರಾಸರಿ ಮಕ್ಕಳ ಸಂಖ್ಯೆ ಹೆಚ್ಚು. ಯಾಕೆ ಹೀಗೆ ಅಂದರೆ, ದಕ್ಷಿಣ ಭಾರತಕ್ಕೆ ಹೋಲಿಸಿದರೆ ಉತ್ತರ ಭಾರತದ ರಾಜ್ಯಗಳು ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಬಿಹಾರ, ಒಡಿಸ್ಸಾ, ಉತ್ತರ ಪ್ರದೇಶ, ರಾಜಸ್ಥಾನ ಇತ್ಯಾದಿ ರಾಜ್ಯಗಳಲ್ಲಿ ಪ್ರತಿ ಕುಟುಂಬದ ಶಿಕ್ಷಣ ಮತ್ತು ಆರ್ಥಿಕ ಸ್ಥಿತಿಯು ದಕ್ಷಿಣ ಭಾರತದ ಕುಟುಂಬಗಳಿಂದ ತೀರಾ ಕೆಳಗಿದೆ. ಎಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿ ತಳಮಟ್ಟದಲ್ಲಿದೆಯೋ ಆ ಪ್ರದೇಶಗಳಲ್ಲಿ ಮಕ್ಕಳ ಜನನ ಪ್ರಮಾಣ ಕೂಡ ಹೆಚ್ಚಿದೆ. ಇದಕ್ಕೆ ಹಿಂದೂ ಮುಸ್ಲಿಂ ಎಂಬ ಭೇದ ಇಲ್ಲವೇ ಇಲ್ಲ.
ಕೆಲವರಿಗೆ ಪನ್ನಾಗ ಪನ್ಪೇರು ನಮ್ಮ 80 ಕೋಟಿ ಉಲ್ಲರತ್ತ ಅಕಲಿ ಪುನಃ 20 ಕೋಟಿ, 20 ಕೋಟಿಗೆ 4 ಪುಟ್ಟುಂಡ ಏತಾಪುಂಡು, ನಮಕ್ ಪುಟ್ಟುಂಡು ಒಂಜಿ ತತ್ತಂಡ ರಡ್ಡು ನಮ್ಮ ಏತಾಪುಂಡು ಲೆಕ್ಕ ಪಾಡ್ಲೆ ಒಂಚೂರು ಇಲ್ಲ ಕುಲ್ಲದು ಯೋಚನೆ ಅನ್ಪ್ಲೆ. ಏತು ವರ್ಷಗ್ ನಮ್ಮ ಜನಸಂಖ್ಯೆ ಏತು ಕಮ್ಮಿ ಆವು, ಏತು ವರ್ಷಗ್ ಬ್ಯಾರ್ಲೆನ ಜನಸಂಖ್ಯೆ ಜಾಸ್ತಿ ಆವು. ಒಂಜಿ ವೇಳೆ ಬ್ಯಾರ್ಲೆನ ಜನಸಂಖ್ಯೆ 80 ಕೋಟಿ ಆದ ನಮ್ಮ ಜನಸಂಖ್ಯೆ 20 ಕೋಟಿ ಅನಗ ನಮ್ಮ ದೇಶಡಿ ಪುನಂಚಿತನ ಹಿಂದೂಲ್ನ ಸಮಾಜ, ಹಿಂದೂ ಸಮಾಜದ ಪರಿಸ್ಥಿತಿ ನಾವು ನಮ್ಮ ಯೋಚನೆಯನ್ನು ಮಲ್ಪೋಡು.
ಅಷ್ಟಕ್ಕೂ ಹರೀಶ್ ಪೂಂಜಾರನ್ನು ಟ್ರೋಲ್ ಮಾಡೋಣ, ಆದರೆ ಅದರ ಜೊತೆಗೆ ವಾಸ್ತವ ಏನು ಅನ್ನುವುದನ್ನು ಸಮಾಜಕ್ಕೆ ಹೇಳಿಬಿಡೋಣ. ಅಷ್ಟಕ್ಕೂ ಟ್ರೋಲನ್ನು ಹರೀಶ್ ಪೂಂಜಾ ಇಷ್ಟಪಡಬಹುದು, ಯಾಕಂದರೆ ಅದರಿಂದ ಅವರಿಗೆ ಪ್ರಚಾರ ಸಿಗತ್ತೆ. ಆದರೆ ಅಂಕಿಅಂಶ ಆಧಾರಿತ ಈ ಉತ್ತರವನ್ನು ಅವರು ಇಷ್ಟಪಡಲಾರರು, ಯಾಕಂದರೆ ಇದು ಅವರ ಬಣ್ಣವನ್ನು ಬಯಲುಗೊಳಿಸುತ್ತೆ. Thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.